Jai Anjaneya. Welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಭೂಮಿಗೆ ಬ್ಲಡ್ ಡೊನೇಟ್ ಮಾಡಿದ್ದು ಶ್ರವಣ್ ಅನ್ನೋ ವಿಷಯನ ಸತ್ಯ ಭೂಮಿಗೆ ಹೇಳ್ತಾನೆ. ಶ್ರವಣ್ ಬಗ್ಗೆ ಫ್ಲ್ಯಾಶ್ ಬ್ಯಾಕ್ ನೆನ್ಪು ಮಾಡಿಕೊಂಡು ಅಳ್ತಿರ್ತಾಳೆ ಭೂಮಿ. ಅರ್ಜೆಂಟ್ ಫ್ರೆಂಡ್ ನೋಡಬೇಕು ಅಂತ ಹೇಳಿ ಹುಷಾರಿಲ್ಲ ಫ್ರೆಂಡ್ಗೆ ಅಂತ ಹೊರಡ್ತಾನೆ ಸತ್ಯ. ಸತ್ಯ ಯಾಕೆ ಈ ಥರ ಆಡ್ತಿದ್ದಾನೆ ಅಂತ ಅಜಿತ್ಗೆ ಡೌಟ್ ಸ್ಟಾರ್ಟ್ ಆಗುತ್ತೆ. ಸಾಕ್ಷಿ ಬೇಲ್ ಮೇಲೆ ರಿಲೀಸ್ ಆಗಿರ್ತಾಳೆ. ಸತ್ಯ ಸಾಕ್ಷಿ ಮನೆಗೆ ಹೋಗ್ತಾನೆ. ಸಾಕ್ಷಿ ಸತ್ಯಗೆ ಪೆನ್ ಗಿಫ್ಟ್ ಮಾಡ್ತಾಳೆ. ಪೆನ್ನಲ್ಲಿ ಹಿಡನ್ ಕ್ಯಾಮ್ರಾ ಇರುತ್ತೆ. ಅಜಿತ್ ಭೂಮಿ ಏನೇನು ಪ್ಲ್ಯಾನ್ ಮಾಡ್ತಾರೆ ಅಂತ ತಿಳ್ಕೊಳ್ಳೋದಕ್ಕೆ ಅಂತ ಸಾಕ್ಷಿ ಈ ಥರ ಪ್ಲ್ಯಾನ್ ಮಾಡಿರ್ತಾಳೆ. ಬಟ್ ಈ ವಿಷಯ ಸತ್ಯಗೆ ಗೊತ್ತಾಗೋದಿಲ್ಲ. ಸಂಗೀತ, ದೇವ್ಯಾನಿ, ಶ್ರವಣ್ ಭೂಮಿನ ಮನೆಗೆ welcome ಮಾಡ್ತಾರೆ. ಅಪೇಕ್ಷೆ ಟಾಂಟ್ ಮಾಡ್ತಿರ್ತಾಳೆ. ಸಂಗೀತ ಅಪೇಕ್ಷೆಗೆ ಬೈತಾಳೆ. ಅಜಿತ್ ಭೂಮಿ ಮಾತಾಡ್ತಿರ್ತಾರೆ. ಅಲ್ಲಿಗೆ ಸತ್ಯ ಎಂಟ್ರಿ ಕೊಡ್ತಾನೆ. ಸತ್ಯನ ಗೆಟಪ್ ನೋಡಿ ಅಜಿತ್ ಭೂಮಿ ನಗ್ತಿರ್ತಾರೆ. ಸಾಕ್ಷಿ ರಾಣಾ ಆಫೀಸ್ಗೆ ಹೋಗಿ ಲ್ಯಾಪ್ಟಾಪ್ ತೋರಿಸ್ತಾಳೆ. ಅಜಿತ್ ಭೂಮಿ ಮಾತಾಡ್ತಿರೋ ಲೈವ್ ವಿಡಿಯೋ ಬರ್ತಿರೋದು ನೋಡಿ ರಾಣಾಗೆ ಶಾಕ್ ಆಗುತ್ತೆ. ಇನ್ಫಾರ್ಮೇಷನ್ ಟ್ರ್ಯಾಕ್ ಮಾಡೋದಕ್ಕೆ ಅಂತ ಮಾಡಿರೋ ಪ್ಲ್ಯಾನ್ ಹೇಗಿದೆ ಅಂತ ಸಾಕ್ಷಿ ನಗ್ತಿರ್ತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.